ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ನ ನೋಡೋಣ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಹಾಗೆಯೇ ನಾವು ಈರುಳ್ಳಿ ರೇಟ್ ಕೂಡ ನೋಡ್ತಾ ಹೋಗೋಣ. ಈರುಳ್ಳಿ ಅರೈವಲ್ಸು ಇವತ್ತು ಜಾಸ್ತಿ ಬಂದಿದೆ. ಸೊ ಹಾಗಾಗಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಇಳಿಕೆ ಆಗಿದೆಯಾ ಅನ್ನೋದನ್ನ ನಾವು ಇವಾಗ ಗಮನಿಸಬೇಕಾಗತ್ತೆ. ಜೊತೆಗೆ ಶುಂಠಿ ರೇಟು ನಿಮಗೆ ಗೊತ್ತಿರೋ ಹಾಗೆಯೇ 1-1.5 ತಿಂಗಳು, 2 ತಿಂಗಳಿಂದನೂ ಜಾಸ್ತಿನೇ ಇದೆ. ಇವತ್ತಿನ ದಿನದಲ್ಲಿ ಶುಂಠಿ ರೇಟು ಜಾಸ್ತಿ ಇದೆಯಾ ಅಥವಾ ಏನಾದರೂ ಕಡಿಮೆ ಆಗಿದೆಯಾ ಅನ್ನೋದನ್ನ ನೀವು ಚೆಕ್ ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಎಂಡ್ ತನಕ ನೋಡಬೇಕು. ಹಾಗೆಯೇ ನಮ್ಮ ಚಾನಲ್ನಲ್ಲಿ ನಾವು ಇವಾಗ ಆಲೂಗಡ್ಡೆ ವೀಡಿಯೋಗಳನ್ನ ಕೂಡ ಹಾಕ್ತಾ ಇದ್ದೀವಿ, ನೋಡಬಹುದು. ಆಲೂಗಡ್ಡೆ ರೇಟು ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಪ್ರತಿಯೊಂದು ಚೆಕ್ ಮಾಡಬೇಕು ಅಂದರೆ ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 23/8/2025 ಶನಿವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದವರು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಎವ್ರಿ ವಿಡಿಯೋಗಳು ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ನೀವೇ ಫಸ್ಟು ವಿಡಿಯೋಗಳನ್ನ ನೋಡಬಹುದು. ಗ್ರಾಹಕರಾಗಿದ್ದರೆ ತಕ್ಷಣವೇ ಕಾಲ್ ಮಾಡಿ ಕೊಂಡ್ಕೊಳ್ಬಹುದು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 85 ರೂಪಾಯಿ ಕೆಜಿ ಇದೆ. ನೋಡಬಹುದು ಬೆಳ್ಳುಳ್ಳಿ ರೇಟು. ಇದು ಕೂಡ 85 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇದೇ ನಿಮಗೆ ಸೇಮು ಒಂದು 3-4 ಡೇಸ್ ಬ್ಯಾಕು ನಿಮಗೆ ಕೇವಲ 40, 45, 50 ರೂಪಾಯಿಂದ ಈರುಳ್ಳಿ ರೇಟು ಶುರುವಾಗ್ತಾ ಇತ್ತು. 30, 35 ರೂಪಾಯಿಂದ ಶುರುವಾಗಿರೋದು ಇದೆ. ಆದರೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ 70, 80, 85, 90 ರೂಪಾಯಿಂದ ಬೆಳ್ಳುಳ್ಳಿ ರೇಟು ಶುರುವಾಗ್ತಾ ಇದೆ. ನೋಡಬಹುದು. ಬೆಳ್ಳುಳ್ಳಿ ರೇಟ್ನ ನೀವು ಗಮನಿಸಬೇಕಾಗತ್ತೆ. ನನಗೆ ಬೆಳ್ಳುಳ್ಳಿ ರೇಟು ಜಾಸ್ತಿ ಆಗಲ್ವಾ ಅಂತ ಕಮೆಂಟ್ ಮೂಲಕ ಕೇಳ್ತಾ ಇದ್ರಿ. ಸೊ ನೋಡಿಕೊಂಡು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಬೆಳ್ಳುಳ್ಳಿ ರೇಟು ಇವಾಗ ಜಾಸ್ತಿ ಆಗಿದೆ. ನೋಡಬಹುದು ಬೆಳ್ಳುಳ್ಳಿ ರೇಟು ಇವಾಗ ನೀವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 100 ರೂಪಾಯಿ ಕೆಜಿ ಇದೆ. ನೋಡಬಹುದು. ನೋಡಿಕೊಂಡು ನೀವು ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ ಗ್ರಾಹಕರು. ನೋಡಬಹುದು, 100 ರೂಪಾಯಿಗೆ 1 ಕೆಜಿ ಇದು ನೋಡಬಹುದು. ಏನು ಬಿಗ್ ಸೈಜಲ್ಲಿ ಏನೂ ಇಲ್ಲ, ಮೀಡಿಯಮ್ ಸೈಜಲ್ಲಿದೆ. ಅದಕ್ಕೇ ನಿಮಗೆ 100 ರೂಪಾಯಿ. ಇದು 120 ರೂಪಾಯಿಗೆ 1 ಕೆಜಿ ಈ ಬೆಳ್ಳುಳ್ಳಿ ನೋಡಬಹುದು. 120 ರೂಪಾಯಿಗೆ 1 ಕೆಜಿ. ನಿಮಗೆ ಟಾಪ್ ರೇಟ್ ಕೇವಲ ನಿಮಗೆ 100 ರೂಪಾಯಿಗೆ ನಡೀತಿತ್ತು ಇಷ್ಟು ದಿನ. ಇವಾಗ 120 ರೂಪಾಯಿಗೆ ಮುಕ್ಕಾಲು ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿ ನೀವು ನೋಡ್ತಾ ಇರೋವಂಥದ್ದು. ಇದು 130 ರೂಪಾಯಿಗೆ 1 ಕೆಜಿ ನೋಡಬಹುದು. ಇದು ಕೂಡ ಮುಕ್ಕಾಲು ಸೈಜಲ್ಲಿದೆ, ಫುಲ್ ಬಿಗ್ ಸೈಜ್ ಏನಿಲ್ಲ, ಫ್ರೆಶ್ ಆಗಿದೆ ನೋಡಬಹುದು. ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿಗೆ ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಯಾರೆಲ್ಲ ಗ್ರಾಹಕರು ನೋಡ್ತಿದ್ದೀರಲ್ಲ, ತುಂಬ ಅಬ್ಸರ್ವ್ ಮಾಡಬೇಕಾಗತ್ತೆ, ರೈತರು ಕೂಡ ಅಬ್ಸರ್ವ್ ಮಾಡಬೇಕಾಗತ್ತೆ. ಇದು 150 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ ನೋಡಬಹುದು. 150 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇದೇ ಯಶವಂತಪುರ ಮಾರ್ಕೆಟ್ನಲ್ಲಿ. ಇವತ್ತು ಈ ಬೆಳ್ಳುಳ್ಳಿಗೂ ಕೂಡ 150 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ನೋಡಬಹುದು. 150 ರೂಪಾಯಿಗೆ. ಬೆಳ್ಳುಳ್ಳಿ ರೇಟು ಜಾಸ್ತಿ ಆಗತ್ತಾ ಆಗತ್ತಾ ಅಂತ ಕೇಳ್ತಾ ಇದ್ರಿ. ಸೊ ಇವಾಗ ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ. ನಿಮಗೆ ಒಂದು 10 ಡೇಸ್ ಬ್ಯಾಕು 80 ರೂಪಾಯಿ ಟಾಪ್ ರೇಟ್ ಸಿಗ್ತಾ ಇತ್ತು. ಆದರೆ ಇವಾಗ ನಿಮಗೆ ಬೆಳ್ಳುಳ್ಳಿ ರೇಟು 150 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಅದು ನಿಮಗೆ ಬಿಗ್ ಸೈಜಲ್ಲಿ ಬೇಕು ಅಂದರೆ 150 ರೂಪಾಯಿಗೆ ಸಿಗ್ತಾ ಇದೆ. ನೋಡಿಕೊಂಡು ನಿಮಗೆ ಎಷ್ಟು ಕ್ವಿಂಟಲ್ ಬೇಕು, ಹಾಗೆ ಎಷ್ಟು 50 ಕೆಜಿ ಬ್ಯಾಗ್ ಬೇಕಾ, ಎಷ್ಟು ಬೇಕು ಅನ್ನೋದನ್ನ ನೀವು ನೋಡಿಕೊಂಡು ಗ್ರಾಹಕರಾಗಿದ್ದರೆ ಕೊಂಡ್ಕೊಂಡು ಹೋಗಬಹುದು. ರೈತರಾಗಿದ್ದರೆ ಇವಾಗ ನೋಡಿ ಒಳ್ಳೆ ರೇಟ್ ನಡೀತಾ ಇದೆ. ನೀವು ಸೋಮವಾರ ಅಥವಾ ಮಂಗಳವಾರ, ಬುಧವಾರ ತಂದು ಮಾರಬಹುದು. ಆದರೆ ಆ ಸೋಮವಾರ ಮಂಗಳವಾರದಲ್ಲಿ ಏನಾದ್ರು ರೇಟು ಸ್ವಲ್ಪ ಏನಾದರೂ ಕಡಿಮೆ ಆಗಿದ್ದರೆ ನೋಡ್ಕೊಳ್ಬೇಕಾಗತ್ತೆ, ಪ್ರತಿಯೊಂದನ್ನು ಚೆಕ್ ಮಾಡಬೇಕಾಗತ್ತೆ. ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ. ನಿಮಗೆ ಆಲೂಗಡ್ಡೆ, ಶುಂಠಿ ರೇಟು ಜಾಸ್ತಿ ಆಗ್ತಾ ಇತ್ತು ಇಷ್ಟು ದಿನ, ಆದರೆ ಇವಾಗ ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ. ಸೊ ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಆಲೂಗಡ್ಡೆಗೆ 12 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ. ನೋಡಬಹುದು, 12 ರೂಪಾಯಿಗೆ 1 ಕೆಜಿ ಆಲೂಗಡ್ಡೆ ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂಥ ಆಲೂಗಡ್ಡೆಗೂ ಕೂಡ 12 ರೂಪಾಯಿ ಕೆಜಿ ಇದೆ, 1200 ರೂಪಾಯಿ ಆಗುತ್ತೆ. ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂಥವ್ರು ಗಮನಿಸಬೇಕಾಗತ್ತೆ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ. ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಂದೊಳ್ಳೆ ರೇಟು ಸಿಗತ್ತೆ. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು ಆಲೂಗಡ್ಡೆನ. ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 16 ರೂಪಾಯಿ ಕೆಜಿ ಇದೆ, 1600 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ನಲ್ಲಿ ಕೊಂಡ್ಕೊಬೇಕಾಗತ್ತೆ. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ಇದು 18 ರೂಪಾಯಿ ಕೆಜಿ ಇದೆ. ಇದು ಇವತ್ತಿನ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ಸೊ ಇದು ಯಾವುದೇ ರೀತಿಯ ಹಳೆ ವಿಡಿಯೋಗಳಲ್ಲ ಆ್ಯಂಡ್ ಯಾವುದೇ ರೀತಿಯ ಬೇರೆ ವಿಡಿಯೋಗಳಲ್ಲ. ಇದು ಇವತ್ತಿನ ಮಾರ್ಕೆಟ್ನಲ್ಲಿ ಏನು ಆ್ಯಕ್ಷನಲ್ಲಿ ಹರಾಜಲ್ಲಿ ಕೂಗ್ತಾರಲ್ವ, ಆ ಟೈಮಲ್ಲಿ ವಿಡಿಯೋ ಮಾಡಿರೋವಂಥದ್ದು. ಅದೇ ರೇಟು ಕೂಡ. ನಿಮಗೆ ಏನೇ ಒಂದು ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನೀವೇನೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಸೊ ನೋಡ್ತಾ ಇದ್ದೀರಲ್ವ, ಇದು ಇವತ್ತಿನ ಮಾರ್ಕೆಟ್ದು. ಸೊ ಏನೇ ಡೌಟ್ ಇದ್ರೂ ಕಾಲ್ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 20 ರೂಪಾಯಿ ಕೆಜಿ ಇದೆ. ಒಂದು ಕ್ವಿಂಟಲ್ಗೆ 2000 ರೂಪಾಯಿ ಆಗುತ್ತೆ. ಸೊ ನೋಡಬಹುದು, ಶುಂಠಿ ಕೂಡ ಪೀಸ್ ಪೀಸು ಚಕ್ಕೆ ಶುಂಠಿ, ಇದಕ್ಕೇನೆ 20 ರೂಪಾಯಿ ಕೆಜಿ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ನೆಕ್ಸ್ಟು ನಾವು ನೋಡ್ತಿರುವಂಥ ಶುಂಠಿಗೆ 23 ರೂಪಾಯಿ ಕೆಜಿ ಇದೆ. ನೋಡಬಹುದು, 23 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಬಹುದು ಶುಂಠಿನ. ಇದನ್ನೆಲ್ಲ ನೀವು ಗಮನಿಸಬೇಕಾಗತ್ತೆ. ಶುಂಠಿನ ನೋಡಿಕೊಂಡು ಯಶವಂತಪುರ ಮಾರ್ಕೆಟ್ನಲ್ಲಿ ಬಂದು ತೊಗೊಳ್ಬೇಕಾಗತ್ತೆ. ಯಾವ ಕ್ವಾಲಿಟಿ ಶುಂಠಿ ಬೇಕು, ಯಾವ ಸೈಜಲ್ಲಿರೋ ಶುಂಠಿ ಬೇಕು, ಏನು ರೇಟ್ ಇರಬೇಕು, ಪ್ರತಿಯೊಂದನ್ನು ನೀವು ಗಮನಿಸಬೇಕಾಗತ್ತೆ. ಇದು 26 ರೂಪಾಯಿಗೆ 1 ಕೆಜಿ, 2600 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಬಹುದು, 26 ರೂಪಾಯಿಗೆ 1 ಕೆಜಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ಸಿಗ್ತಾ ಇದೆ. ಅದು ನಿಮಗೆ ಶುಂಠಿ ನೋಡಿದ್ರೆ ಗೊತ್ತಾಗತ್ತೆ.
ಇದನ್ನು ಜಾಸ್ತಿ ದಿನ ನಿಮಗೆ ಸ್ಟೋರ್ ಮಾಡ್ಕೊಳಕ್ಕಾಗಲ್ಲ. ನೋಡಬಹುದು, 26 ರೂಪಾಯಿಗೆ 1 ಕೆಜಿ, 2600 ರೂಪಾಯಿಗೆ 1 ಕ್ವಿಂಟಲ್ ಆಗುತ್ತೆ. ನಿಮಗೆ ಬೇಕಾದರೆ 60 ಕೆಜಿಯ ಬ್ಯಾಗ್ ಕೂಡ ಯಶವಂತಪುರ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಇದು 51 ರೂಪಾಯಿಗೆ 1 ಕೆಜಿ, ಇದು 1 ಕ್ವಿಂಟಲ್ಗೆ 5100 ರೂಪಾಯಿ. ನೋಡಬಹುದು, ಶುಂಠಿ ನೋಡಿದ್ರೆ ಗೊತ್ತಾಗತ್ತೆ, ಹಳೆ ಶುಂಠಿ ನೋಡಬಹುದು, 51 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. 5100 ರೂಪಾಯಿಗೆ 1 ಕ್ವಿಂಟಲ್ ಆಗುತ್ತೆ. ಇದೇ ನಿಮಗೆ 60 ಕೆಜಿಯ ಬ್ಯಾಗ್ ಬೇಕು ಅಂದರೆ 3100 ರೂಪಾಯಿ ಆಗುತ್ತೆ. 51 ರೂಪಾಯಿಗೆ 1 ಕೆಜಿ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಫ್ರೆಶ್ ಆಗಿರುವಂಥ ಶುಂಠಿ ಸಿಗ್ತಾ ಇದೆ. ಸೊ ಯಾರೆಲ್ಲ ಗ್ರಾಹಕರು ನೋಡ್ತಾ ಇದ್ದೀರಲ್ವ, ತುಂಬ ಇಂಪಾರ್ಟೆಂಟಾಗಿ ನೋಡಬೇಕಾಗತ್ತೆ. ಇದು 53 ರೂಪಾಯಿಗೆ 1 ಕೆಜಿ, 1 ಕ್ವಿಂಟಲ್ಗೆ 5300 ರೂಪಾಯಿ ಆಗುತ್ತೆ. ಸೊ ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ರೈತರು ನೀವು ಕೂಡ ಇದೇ ರೀತಿ ಯಶವಂತಪುರ ಮಾರ್ಕೆಟ್ಗೆ ನೀವು ಬೆಳೆದಿರುವಂತಹ ಬೆಳೆನ ತಂದು ಇದೇ ರೀತಿ ನೀವು ಕೂಡ ಮಾರಬೇಕು ಅಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ವಿಡಿಯೋನ ನೋಡ್ತಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎವ್ರಿ ಡೇ ನಮ್ಮ ಚಾನಲ್ನಲ್ಲಿ ಇದೇ ರೀತಿ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇರ್ತವೆ. ಇದು 53 ರೂಪಾಯಿಗೆ 1 ಕೆಜಿ, 5300 ರೂಪಾಯಿ ಆಗುತ್ತೆ 1 ಕ್ವಿಂಟಲು. 60 ಕೆಜಿ ಬ್ಯಾಗಿಗೆ 3200 ರೂಪಾಯಿ ಆಗುತ್ತೆ. ಸೊ ನಿಮಗೆ 1 ಕ್ವಿಂಟಲ್ ಕೊಂಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ ಅಂದರೆ ನೋಡಬಹುದು, 60 ಕೆಜಿಯ ಒಂದು ಬ್ಯಾಗ್ ಕೊಂಡ್ಕೊಳ್ಬಹುದು, ಅದಕ್ಕೆ 3200 ರೂಪಾಯಿ ಆಗುತ್ತೆ 53 ಕೆಜಿ ಈ ರೇಂಜಲ್ಲಿರುವಂತಹ ಶುಂಠಿಗೆ. ನೋಡಬಹುದು, ಪ್ರತಿಯೊಂದನ್ನು ನೀವು ಗಮನಿಸ್ಬಿಟ್ಟು ತೊಗೊಳ್ಬೇಕಾಗತ್ತೆ. ಇದು 56 ರೂಪಾಯಿಗೆ 1 ಕೆಜಿ, ಇದು 5600 ರೂಪಾಯಿ ಆಗುತ್ತೆ 1 ಕ್ವಿಂಟಲು. 60 ಕೆಜಿಗೆ 3400 ರೂಪಾಯಿ ಆಗುತ್ತೆ. ನೋಡಬಹುದು, ಪ್ರತಿಯೊಂದನ್ನು ನೋಡಬೇಕಾಗತ್ತೆ. ನಿಮಗೆ ಇದು 56 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡ್ಬೋದು, ಹಳೆ ಶುಂಠಿ ಫ್ರೆಶ್ ಆಗಿದೆ. ಶುಂಠಿ ಕೂಡ ನೀವು ಸ್ಟೋರ್ ಮಾಡ್ಬೋದು ಸ್ವಲ್ಪ ದಿನ ನೋಡಿಕೊಂಡು ನೀವು ಗ್ರಾಹಕರು ಅಂದರೆ ಕೊಂಡ್ಕೊಳ್ಬಹುದು. ಇದು ಕೂಡ 56 ರೂಪಾಯಿಗೆ 1 ಕೆಜಿ, 5600 ರೂಪಾಯಿಗೆ 1 ಕ್ವಿಂಟಲು. ನೋಡಬಹುದು. ಇದನ್ನೇ ನೀವು ಬೇರೆ ದಿನ ಆಗಿದ್ದರೆ ನಿಮಗೆ 30-35 ರೂಪಾಯಿಗೆ ಹೋಗ್ತಾ ಇತ್ತು. ಈಗ 56 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನಿಮ್ಮ ಊರ ಹತ್ರ ಇರುವಂತಹ ಯಾವುದೋ ಮಾರ್ಕೆಟ್ನಲ್ಲಿ ಕಡಿಮೆ ರೇಟಿಗೆ ಹೋಗ್ತಾ ಇದೆ ಅಂದರೆ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು ಯಶವಂತಪುರಕ್ಕೆ. ಇದು 57 ರೂಪಾಯಿಗೆ 1 ಕೆಜಿ, 5700 ರೂಪಾಯಿಗೆ 1 ಕ್ವಿಂಟಲು. ಇದು ನೋಡಿ, 57 ರೂಪಾಯಿಗೆ 1 ಕೆಜಿ, 5700, 500 ರೂಪಾಯಿಗೆ 1 ಕ್ವಿಂಟಲ್ ಆಗುತ್ತೆ. 60 ಕೆಜಿಯ ಬ್ಯಾಗಿಗೆ 3450 ರೂಪಾಯಿ ಆಗುತ್ತೆ. ಇಲ್ಲಿ 57.5 ಆಗುತ್ತೆ ನಿಮಗೆ 1 ಕೆಜಿಗೆ. ಸೊ ನಾನು ಅರ್ಧ ಹಾಫ್ ರೇಟ್ ಏನು ಮೆನ್ಷನ್ ಮಾಡೋದು ಅಂತ ಹೇಳಿ ಮಾಡಿಲ್ಲ ಅಷ್ಟೇ. ಇದು 58 ರೂಪಾಯಿಗೆ 1 ಕೆಜಿ, 5800 ರೂಪಾಯಿಗೆ 1 ಕ್ವಿಂಟಲ್ ಆಗುತ್ತೆ. 60 ಕೆಜಿಗೆ 3500 ರೂಪಾಯಿ ಆಗುತ್ತೆ. ನೋಡಬಹುದು, ಟಾಪ್ ರೇಟ್ ಇದು ಬಿಗ್ ಸೈಜಲ್ಲಿದೆ. ಸೈಜ್ಗಳನ್ನ ನೀವು ನೋಡಬೇಕಾಗತ್ತೆ, ಚೆನ್ನಾಗೇ ಇದೆ. ಹಾಗೆಯೇ ನೋಡಿಕೊಂಡು ನೀವು ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ನೀವು ಪುಡಿ ಶುಂಠಿ ತೊಗೊಬಂದ್ರೂ ಕೂಡ ಒಳ್ಳೆ ರೇಟ್ ಇದೆ. ನೋಡ್ಬೋದು, ಈ ರೀತಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ಬೆಸ್ಟ್ ಕ್ವಾಲಿಟಿಯಲ್ಲಿರುವಂತಹ ಶುಂಠಿಗೆ ಒಳ್ಳೆ ರೇಟೇ ಹೋಗುತ್ತೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಇದನ್ನೆಲ್ಲ ನೀವು ಗಮನಿಸಬೇಕಾಗತ್ತೆ. ನಮ್ಮ ಕಡೆ ಎಲ್ಲ ಸ್ವಲ್ಪ ಪುಡಿ ಪುಡಿ ಶುಂಠಿ, ಏನು ಚಕ್ಕೆ ಶುಂಠಿ ಬರ್ತಿತ್ತಲ್ವ, ಅದನ್ನೆಲ್ಲ ಮನೇಲೇ ಇಟ್ಕೊಂಡು ಬಿಡೋರು. ಬಿಟ್ಬಿಟ್ಟು ಅದನ್ನು ಸ್ವಲ್ಪ ದಿನ ಒಣಗಿಸ್ಬಿಟ್ಟು ಒಣ ಶುಂಠಿ ಅಂತ ಹೇಳಿ ಮಾಡಿಕೊಡೋರು. ಆದರೆ ಇವಾಗ ಆ ಪುಡಿ ಶುಂಠಿಗೂ ಒಂದು ಒಳ್ಳೆ ರೇಟೇ ಇದೆ.
ಅವರ ಇವಾಗ ಯಶವಂತಪುರ ಮಾರ್ಕೆಟಲ್ಲಿ 30, 35, 40, 41, 45 ರೂಪಾಯಿ ತನಕನೂ ಪುಡಿ ಶುಂಠಿಗೆ ಹೋಗ್ತಾ ಇದೆ. ಅಂದರೆ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಇದರಲ್ಲಿ ಏನೇ ರೀತಿಯ ಇದೆ, ಯಾವುದೇ ರೀತಿಯ ಡೌಟ್ ಬೇಡ. ಶುಂಠಿ ನಾವು ಬೆಳೆಯೋ ಟೈಮಲ್ಲೆಲ್ಲ ಎಷ್ಟು ಒಂದು 20, 25 ರೂಪಾಯಿ ಏನೋ ಆ ರೇಂಜಲ್ಲಿ ಹೋಗ್ತಾ ಇತ್ತು. ಆದರೆ ಇವಾಗ ನೋಡಿ ಎಷ್ಟು ರೇಟ್ ಹೋಗ್ತಾ ಇದೆ ಇವಾಗ ಶುಂಠಿ. ಶುಂಠಿ ಬೆಳೆದಿರೋ ರೈತರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದ್ರೆ. ನೋಡಿಕೊಂಡು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಿ. ನೀವು ಎಷ್ಟೇ ದೂರದಲ್ಲಿಂದ ಇದ್ದರೂ ಪರವಾಗಿಲ್ಲ, ನೀವು ತಂದು ಮಾರಬಹುದು. ಹಾಗೆಯೇ ನೀವು ಮನೆ ಹತ್ರ ಬಂದು, ಅಥವಾ ನಾವು ಅವಾಗೆಲ್ಲ ಏನು ಮಾಡ್ತಿದ್ರು ಅಂದರೆ ನಮ್ಮಪ್ಪ ಎಲ್ಲ ಮನೆ ಹತ್ರನೇ ಬರೋರು. ಮನೆ ಹತ್ರ ಬಂದುಬಿಟ್ಟು ಎಷ್ಟು 1 ಕೆಜಿಗೆ ಎಷ್ಟು ಅಂತ ಹೇಳಿಬಿಟ್ಟು ಲೆಕ್ಕ ಮಾಡಿ ತೊಗೊಂಡು ಹೋಗೋರು ಕ್ವಿಂಟಲ್ಗಟ್ಟಲೆ. ಬಟ್ ನಾವು ಅವಾಗ ಯಾಮಾರ್ತಿದ್ವಿ, ಮೋಸ ಹೋಗ್ತಿದ್ವಿ. ಆದರೆ ಇವಾಗ ಹಾಗಿಲ್ಲ. ನಿಮಗೆ ಡೈರೆಕ್ಟಾಗಿ ನಾವು ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ವೀಡಿಯೋ ಮೂಲಕ ಹಾಕ್ತೀವಿ. ಒಂದು ಮೊಬೈಲ್ನ ಓಪನ್ ಮಾಡಿದ್ರೆ ಗೊತ್ತಾಗತ್ತೆ ಇವಾಗ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅಂತ. ಬೆಂಗಳೂರು ಒಂದೇ ಅಂತ ಅಲ್ಲ, ಎಲ್ಲ ಕಡೆನೂ ಅಷ್ಟೇ. ನೀವು ಮಹಾರಾಷ್ಟ್ರ ಆಗಿರ್ಬೋದು, ಬೇರೆ ಯಾವುದ್ಯಾವುದೇ ಎಲ್ಲ ಕಡೆಯಿಂದನೂ ವೀಡಿಯೋ ಮಾಡಿ ಹಾಕ್ತಾ ಇರ್ತಾರೆ. ನೀವು ಚೆಕ್ ಮಾಡಬಹುದು. ನೀವು ನಿಮ್ಮ ಮನೆ ಹತ್ರ ಬಂದವ್ರ ಹತ್ರ ಕೊಟ್ಬಿಟ್ಟು ಯಾಮಾರೋದ್ರಕ್ಕಿಂತನೂ ಈ ರೀತಿ ಚೆಕ್ ಮಾಡಿಬಿಟ್ಟು ನಿಮಗೂ ಕೂಡ ಒಂದೊಳ್ಳೆ ರೇಟು ಸಿಗತ್ತೆ ಅನ್ನೋದಿದ್ರೆ ನೀವು ಕೂಡ ಕೊಡಬಹುದು. ನೋಡಿಕೊಂಡು ಕೊಡಿ, ಓಕೆನಾ? ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 8 ರೂಪಾಯಿ ಕೆಜಿ ಇದೆ. ಇದು 800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು. ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡಬಹುದು. ಚಿಕ್ಕ ಸೈಜಲ್ಲಿದೆ, 8 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದೇ ನಿಮಗೆ ನಿನ್ನೆ 13 ರೂಪಾಯಿ 1 ಕೆಜಿ ಸಿಗ್ತಾ ಇತ್ತು. ನೋಡಬಹುದು, ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ. ಹಾಗಾಗಿ ಇದು 9 ರೂಪಾಯಿ ಕೆಜಿ ಇದೆ, 900 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನಿನ್ನೆ 14, 15 ರೂಪಾಯಿಗೆ ಹೋಗ್ತಾ ಇತ್ತು, 13, 14 ಈ ರೇಂಜಲ್ಲಿ ಹೋಗ್ತಾ ಇತ್ತು. ಇದಕ್ಕೆ ಹೇಳ್ತಿರೋದು ಒಂದು ದಿನಾನೂ ವೀಡಿಯೋಗಳನ್ನ ಮಿಸ್ ಮಾಡಬೇಡಿ, ನೋಡಿ ಅಂತ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಡೈಲಿ ವೀಡಿಯೋಗಳನ್ನ ನೋಡಿದ್ರೇ ಗೊತ್ತಾಗತ್ತೆ. ಇವತ್ತು ಅರೈವಲ್ಸು ಜಾಸ್ತಿ ಬಂದಿರೋದ್ರಿಂದ ರೇಟು ನಿಮಗೆ 8 ರೂಪಾಯಿ, 7 ರೂಪಾಯಿ, 8 ರೂಪಾಯಿಂದ ಚಿಕ್ಕ ಚಿಕ್ಕ ಸೈಜ್ ಸಿಗ್ತಾ ಇದೆ. ನೋಡ್ಬೋದು ನೀವು, ಎಲ್ಲದನ್ನೂ ಗಮನಿಸ್ಬಿಟ್ಟು ನೀವು ತಗೊಳ್ಬೇಕಾಗತ್ತೆ. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನಿಮಗೆ ಯಾವುದ್ರ ಬಗ್ಗೆನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗಾದ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ನೀವು ಕಮೆಂಟ್ ಮೂಲಕ ಬೆಸ್ಟು, ಕಮೆಂಟಲ್ಲಿ ನೀವು ಕಮೆಂಟ್ ಮಾಡಬಹುದು. ಇದು 15 ರೂಪಾಯಿ ಕೆಜಿ ಇದೆ ಹೇಳಿದ್ದೀನಲ್ವ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಅದೇ ನಿಮಗೆ 50 ಕೆಜಿಯ ಬ್ಯಾಗ್ ಬೇಕು ಅಂದರೂ ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಕ್ಕತ್ತೆ. ಇದು ನೋಡ್ಬೋದು, ಫ್ರೆಶ್ ಆಗಿದೆ ಈ ಈರುಳ್ಳಿ, 15 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಚಿಕ್ಕ ಸೈಜಲ್ಲೂ ಇದ್ದಾವೆ, ಮೀಡಿಯಮಲ್ಲಿದ್ದಾವೆ, ನೋಡ್ಬೋದು. 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಫ್ರೆಶ್ ಆಗಿದೆ, ಚೆನ್ನಾಗಿ ಡ್ರೈ ಆಗಿದೆ. ಇದು ಕೂಡ 15 ರೂಪಾಯಿಗೆ 1 ಕೆಜಿ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಸೊ ನೋಡಿಕೊಂಡು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಏನೇ ಡೌಟ್ ಇದ್ರೂ ಕಾಲ್ ಮಾಡ್ಬೋದು, ಇಲ್ಲ ಕಮೆಂಟ್ ಮಾಡಬಹುದು. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, 18 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು ಸೈಜ್ಗಳನ್ನ ನೋಡ್ಬೋದು, ಸ್ವಲ್ಪ ಮಿಕ್ಸ್ ಇದೆ. ಹಾಗಾಗಿ ನಿಮಗೆ ಚೆನ್ನಾಗೇ ಡ್ರೈ ಆಗಿದೆ, ಡಬಲ್ ಪತ್ತಿನೂ ಕೂಡ ಇದೆ, ಸ್ವಲ್ಪ ಮಿಕ್ಸ್ ಇದೆ. 18 ರೂಪಾಯಿಗೆ ಸಿಗ್ತಾ ಇದೆ. ಇದು ಕೂಡ 18 ರೂಪಾಯಿಗೆ 1 ಕೆಜಿ, 1800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಸೊ ನೋಡಿಕೊಂಡು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನಾನು ನಿಮಗೆ ಅರೈವಲ್ಸಲ್ಲೂ ಕೂಡ ನಮ್ಮದು 40% ಅಷ್ಟೇ ಕರ್ನಾಟಕದ ಆನಿಯನ್ನು ಯಶವಂತಪುರ ಮಾರ್ಕೆಟಿಗೆ ಬರ್ತಾ ಇರೋಂಥದ್ದು. ಎಲ್ಲದನ್ನೂ ನೀವು ಗಮನಿಸಬೇಕಾಗತ್ತೆ. ಗಮನಿಸ್ಬಿಟ್ಟು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬೇಕಾಗತ್ತೆ. ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರೋದ್ರಿಂದ ನಿಮಗೂ ಕೂಡ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನೀವು ಒಂದು ವರ್ಷ ನೀವು ತಂದರೆ ನೆಕ್ಸ್ಟ್ ವರ್ಷದಿಂದ ಕಂಟಿನ್ಯೂ ನೀವೇ ಬರ್ಬೋದು, ಅಥವಾ ನೆಕ್ಸ್ಟ್ ಟೈಮಿಂದ ನೀವೇ ತಗೊಂಬಂದು ಬಂದುಬಿಡಬಹುದು. ಒನ್ ಟೈಮ್ ನೀವು ಧೈರ್ಯ ಮಾಡಿ ಯಶವಂತಪುರ ಮಾರ್ಕೆಟ್ಗೆ ಬಂದರೆ ನೆಕ್ಸ್ಟ್ ಟೈಮಿಂದ ನಿಮಗೂ ಗೊತ್ತಾಗತ್ತೆ, ಪರಿಚಯ ಆಗುತ್ತೆ. ಆ್ಯಂಡ್ ಹೇಗೆ ಹೋಗಬೇಕು, ಏನು ಎಲ್ಲ, ಗೇಟ್ ಪಾಸ್ ಹೇಗೆ ಸಿಗತ್ತೆ ನಮಗೆ, ಅಲ್ಲಿ ಹೋದರೆ ಯಾವ ರೀತಿ ವ್ಯಾಪಾರ ಆಗುತ್ತೆ, ಪ್ರತಿಯೊಂದು ಗೊತ್ತಾಗತ್ತೆ. ಸೊ ನೀವು ಕೂಡ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ನೀವೇ ತಂದು ಮಾರಬಹುದು. ನೆಕ್ಸ್ಟ್ ಟೈಮಿಂದ ಒನ್ ಟೈಮು ನೀವು ಬರಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟ್ ಆಗಿತ್ತು. ಇವತ್ತು ತೆಂಗಿನಕಾಯಿ ವೀಡಿಯೋಗಳನ್ನ ಹಾಕ್ತಾ ಇಲ್ಲ. ನಿಮಗೆ ಬೇಕು ಅಂದರೆ ಕಮೆಂಟ್ ಮೂಲಕ ಕೇಳಿ. ನೆಕ್ಸ್ಟು ಸೋಮವಾರ ತೆಂಗಿನಕಾಯಿ ವೀಡಿಯೋಗಳನ್ನ ಹಾಕ್ತೀವಿ. ಆ್ಯಂಡ್ ನಾಳೆ ರಜೆ ಇರೋದ್ರಿಂದ ಮತ್ತೆ ರೇಟು ಏನಾದರೂ ಜಾಸ್ತಿ ಆಗಬಹುದಾ ಅಂತ ಹೇಳಿ ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಎಕ್ಸ್ಪೋರ್ಟ್ ಬಗ್ಗೆನೂ ಮಾಹಿತಿನ ಕೊಡ್ತೀವಿ. ಹಾಗೆಯೇ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ ಕಮಿಷನ್ ಬಗ್ಗೆ ಮಾತಾಡಿ ಅಂತ. ರೈತರಿಗೆ ಯಾವುದೇ ರೀತಿಯ ಕಮಿಷನ್ ಇರೋದಿಲ್ಲ. ಆ್ಯಂಡ್ ಗ್ರಾಹಕರಿಗೆ RMC ಕಡೆಯಿಂದ 5.6% ಕಮಿಷನ್ ಇರುತ್ತೆ ಅಷ್ಟೇ. ಅದು ಬಿಟ್ಟು ನಿಮಗೆ ಬೇರೆ ಯಾವುದೇ ರೀತಿದು ಇರೋದಿಲ್ಲ. ಸೊ ಹಾಗಾಗಿ ನಿಮಗೆ ಹೇಳ್ತಿರೋದು, ಡೈರೆಕ್ಟಾಗಿ ನೀವು ಕೂಡ ಮಾರ್ಕೆಟ್ಗೆ ಬಂದು ನೀವು ಕೊಂಡ್ಕೊಂಡು ಹೋಗಬಹುದು. ಇದರಲ್ಲಿ ಗ್ರಾಹಕರಿಗೂ ಯಾವುದೇ ರೀತಿಯ ಮೋಸ ಆಗೋದಿಲ್ಲ, ರೈತರಿಗೂ ಯಾವುದೇ ರೀತಿಯ ಮೋಸ ಆಗೋದಿಲ್ಲ. RMC APMC ಬಂದುಬಿಟ್ಟು ನಿಮಗೆ ಯಶವಂತಪುರದಲ್ಲಿರೋ ಅಂಥದ್ದು. ಬೇಕಾದರೆ ನಿಮಗೆ ನಿಯರ್ ಬೈ ದಾಸನಪುರ ಆಗೋದಿದ್ರೂ ಕೂಡ ನೀವು ದಾಸನಪುರಕ್ಕೂ ಬೇಕಾದರೆ ನೀವು ಹೋಗಿ ಕೊಂಡ್ಕೊಳ್ಬಹುದು. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ನೀವು ದಾಸನಪುರಕ್ಕೆ ಹೋಗ್ತೀನಿ ಅಂದ್ರೂ ಕೂಡ ನಮ್ಮ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಾವು ಕೂಡ ಅಲ್ಲೂ ಕೂಡ ನಾವು ನಮ್ಮ ಕಡೆಯಿಂದ ನಿಮಗೆ ಏನು ಸಹಾಯ ಆಗಬೇಕು ಅದನ್ನ ಮಾಡಿಕೊಡ್ತೀವಿ. ಸೊ ನಾನು ನಿಮಗೆ ಮೊದಲೇ ಹೇಳಿದೆ, ಮನೆ ಹತ್ತಿರ ಅಥವಾ ನೀವು ಶುಂಠಿ, ಆಲೂಗಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ ಬೆಳೆದಿರೋರು ನಾವು ಆವಾಗೆಲ್ಲ ಏನಾಗ್ತಿತ್ತು ಅಂದರೆ, ಈ ರೀತಿ ಆನ್ಲೈನಲ್ಲಿ ನಾವು ಚೆಕ್ ಮಾಡೋ ಅಂಥದ್ದು ಇರಲಿಲ್ಲ. ಆ್ಯಂಡ್ ದೊಡ್ಡ ದೊಡ್ಡ ಮಾರ್ಕೆಟಿಗೆ ಹೋಗೋಷ್ಟು ತುಂಬ ದೂರ ಇರ್ತಿತ್ತು. ಆವಾಗ ಅಕ್ಕಪಕ್ಕದಲ್ಲಿ ಮನೆಯವರು ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ 1 ಕೆಜಿ ಅಥವಾ 1 ಕ್ವಿಂಟಲ್ಗೆ ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ ಅಂತ ಕೇಳಿಕೊಂಡು ನಾವು ಕೂಡ ಕೊಡ್ತಿದ್ವಿ. ಸೊ ಹಾಗೆ ಆ ರೀತಿ ನಡೀತಾ ಇತ್ತು. ಬಟ್ ಇವಾಗ ನಿಮಗೆ ಪೂರ್ತಿ ಅಪ್ಡೇಟ್ ಆಗಿದೆ. ಸೊ ನೋಡಿಕೊಂಡು ನೀವು ಕೂಡ ಮಾರ್ಕೆಟ್ನಲ್ಲಿ ಮಾರಬಹುದು. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 55,700 ಬ್ಯಾಗ್ಸ್ ಬಂದಿದೆ. ಇದನ್ನು ತುಂಬ ಗಮನಿಸಬೇಕಾಗತ್ತೆ, ತುಂಬ ಇಂಪಾರ್ಟೆಂಟಾಗಿ ನೋಡಬಹುದು. ಪೊಟ್ಯಾಟೊ 36,080 ಬ್ಯಾಗ್ಸ್ ಬಂದಿದೆ. ಹಾಗೆ ಗಾರ್ಲಿಕ್ 2793 ಬ್ಯಾಗ್ಸ್ ಬಂದಿದೆ. ಜಿಂಜರ್ 461 ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ ಅರೈವಲ್ಸು ಜಾಸ್ತಿ ಬಂದಿದೆ.
ಸೊ ಹಾಗಾಗಿ ಈರುಳ್ಳಿ ರೇಟ್ ಕೂಡ ಅಂತ ಏನೂ ಜಾಸ್ತಿ ಇಲ್ಲ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ, ಕಡಿಮೆನೇ ಇದೆ. ಇದೇ ರೀತಿಯೇ ಅರೈವಲ್ಸು ಸೋಮವಾರ ಕೂಡ ಜಾಸ್ತಿ ಬಂದರೆ ಏನಾದರೂ ರೇಟು ತೀರಾ ಕಡಿಮೆ ಆಗತ್ತಾ ಅಂತ ಹೇಳಿ ನಾವು ಕಾದು ನೋಡಬೇಕಾಗತ್ತೆ. ಅಥವಾ ಅರೈವಲ್ಸು ಕಡಿಮೆ, ತೀರಾ ಕಡಿಮೆ ಬಂದರೆ ರೇಟು ಆಟೋಮೆಟಿಕ್ಲಿ ಜಾಸ್ತಿ ಆಗುತ್ತೆ. ಯಾಕಂದರೆ ಗ್ರಾಹಕರು ಕೂಡ ಜಾಸ್ತಿ ಇರ್ತಾರೆ, ಹಾಗಾಗಿ ರೇಟು ಜಾಸ್ತಿ ಆಗುತ್ತೆ. ಇದು ಅರೈವಲ್ಸ್ನ ನಾವು ತುಂಬ ಇಂಪಾರ್ಟೆಂಟಾಗಿ ಗಮನಿಸಬೇಕಾಗತ್ತೆ. ಇವತ್ತು ಅರೈವಲ್ಸು ಜಾಸ್ತಿ ಬಂದಿದೆ ಯಶವಂತಪುರ ಮಾರ್ಕೆಟ್ಗೆ ಈರುಳ್ಳಿ. ಹಾಗೆಯೇ ರೈತರು ನೀವು ಯಶವಂತಪುರ ಮಾರ್ಕೆಟ್ಗೆ ಆಲೂಗಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ತರಬೇಕಾದ್ರೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಆವಾಗ ನಿಮಗೂ ಕೂಡ ಒಂದೊಳ್ಳೆ ರೇಟ್ ಸಿಗತ್ತೆ. ಜೊತೆಗೆ ನಮ್ಮ ವಾಟ್ಸಪ್ ಲಿಂಕನ್ನು ನಾವು ಫಸ್ಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀವಿ. ನೆಕ್ಸ್ಟು ನಾವು ಫಸ್ಟ್ ಕಮೆಂಟು ನಮ್ಮ ವಾಟ್ಸಪ್ ಲಿಂಕ್ ಆಗಿರುತ್ತೆ. ಸೊ ನೀವು ಚೆಕ್ ಮಾಡಿಬಿಟ್ಟು ನೀವು ಕೂಡ ಲಾಗಿನ್ ಆಗಬಹುದು. ಲಾಗಿನ್ ಆದರೆ ನಿಮಗೆ ಯಾವ ರೀತಿ ನಮ್ಮ ವೀಡಿಯೋಗಳು ಸಿಗ್ತವೆ ಅನ್ನೋದನ್ನ ಒಂದು ಚಿಕ್ಕ ವೀಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡಬಹುದು. ಇವಾಗ ನೀವು ನಮ್ಮ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿ ಜಾಯಿನ್ ಆದರೆ ನೋಡಬಹುದು, ಇದೇ ರೀತಿಯಲ್ಲಿ ನಿಮಗೂ ಕೂಡ ವೀಡಿಯೋಗಳು ಸಿಗತ್ತೆ. ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು. ಅದ್ರ ಜೊತೆಗೆ ಎವ್ರಿ ಮಾರ್ನಿಂಗ್ 9 ಓ ಕ್ಲಾಕು ಅಥವಾ 10 ಓ ಕ್ಲಾಕ್ ಒಳಗಡೆನೆ ಎಲ್ಲ ವೀಡಿಯೋಗಳು ಸಿಗ್ತವೆ, ನೀವು ಕೂಡ ನೋಡಬಹುದು. ಗ್ರಾಹಕರಾಗಿದ್ದರೆ ನಿಮಗೆ ಬೇಕಾಗಿರುವಂಥ ರೇಟಲ್ಲಿ ಕೊಂಡ್ಕೊಳ್ಬಹುದು. ರೈತರಾಗಿದ್ದರೆ ಯಾವ ರೇಟ್ ನಡೀತಿದೆ, ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಕೂಡ ತಿಳ್ಕೊಳ್ಬಹುದು. ಅದ್ರ ಜೊತೆಗೆ ನಾವು ನೆಕ್ಸ್ಟು ತೆಂಗಿನಕಾಯಿ ವೀಡಿಯೋಗಳನ್ನ ಕೂಡ ಹಾಕ್ತಾ ಇರ್ತೀವಿ. ಪಕ್ಕದಲ್ಲೇ ಕಾಣ್ತಿರುವಂತಹ ಸೇಮ್ ನಂಬರ್ದೇ ವಾಟ್ಸಪ್ ಇರುತ್ತೆ. ನೀವು ಬೆಳೆದಿರುವಂತಹ ಬೆಳೆನ ವಿಡಿಯೋ ಮೂಲಕ ನೀವು ಕೂಡ ನಮಗೆ ಕಳಿಸ್ಕೊಡ್ಬಹುದು. ಇವಾಗ ನಾವು ನಿಮಗೆ ತೋರಿಸ್ತಿದ್ದೀವಲ್ವ, ನೀವು ಕೂಡ ಇದೇ ರೀತಿ ವಿಡಿಯೋಗಳನ್ನ ಮಾಡಿಬಿಟ್ಟು ನೀವು ನಮ್ಮ ವಾಟ್ಸಪ್ ನಂಬರಿಗೆ ನೀವು ಕೂಡ ಕಳಿಸ್ಕೊಡ್ಬಹುದು. ನಾವು ಕೂಡ ಚೆಕ್ ಮಾಡ್ತೀವಿ ಆ್ಯಂಡ್ ಏನು ರೇಟಿಗೆ ಹೋಗುತ್ತೆ ಅನ್ನೋದನ್ನ ನಾವು ಕೂಡ ಕನ್ಫರ್ಮ್ ಮಾಡ್ತೀವಿ. ರೈತರು ಯಾರೆಲ್ಲ ನೀವು ಯಶವಂತಪುರ ಮಾರ್ಕೆಟ್ಗೆ ಬರೋರು ಮುಂಚೆನೇ ನೀವು ಕನ್ಫರ್ಮ್ ಮಾಡಬೇಕಾಗತ್ತೆ, ಇಂಥ ದಿನ ಬರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನೀವು ನೈಟ್ ಅಲ್ಲಿಂದ ಹೊರಡ್ತೀರಾ, ಮಾರ್ನಿಂಗ್ ಒಂದು 3 ಓ ಕ್ಲಾಕ್ ಅಥವಾ 4 ಓ ಕ್ಲಾಕಿಗೆಲ್ಲ ಬರೋರು ಬೈ ಚಾನ್ಸ್ ಆ ಟೈಮಲ್ಲಿ ಕಾಲ್ ಪಿಕ್ ಆಗಿಲ್ಲ ಅಂದರೆ ನಿಮಗೂ ಕೂಡ ಕಷ್ಟ ಆಗುತ್ತೆ. ಹಾಗೆಯೇ ಮೊದಲೇ ಇನ್ಫಾರ್ಮ್ ಮಾಡಬೇಕಾಗತ್ತೆ. ಸೇಮ್ ನಂಬರಿಗೆ ಫಸ್ಟೇ ನೀವು ಇನ್ಫಾರ್ಮ್ ಮಾಡಬೇಕಾಗತ್ತೆ, ಎಷ್ಟು ಕ್ವಿಂಟಲ್ ತರ್ತಿದ್ದೀರಾ, ಹಾಗೆ ಯಾವಾಗ ಬರ್ತಿದ್ದೀರಾ ಅನ್ನೋದನ್ನ ನೀವು ಇನ್ಫಾರ್ಮ್ ಮಾಡಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಸೈಜ್ ವೈಸ್ಗಳ ಮೇಲೆ ಏನು ರೇಟ್ ನಡೀತಿದೆ ಮತ್ತು ಕರ್ನಾಟಕದ ಆನಿಯನ್ ರೇಟ್ ಏನು, ಮಹಾರಾಷ್ಟ್ರ ಆನಿಯನ್ನ ರೇಟ್ ಏನು ಅಂತ ಹೇಳಿ ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟ್ ನೋಡೋದಾದರೆ ಇವತ್ತು ಕರ್ನಾಟಕದ ಆನಿಯನ್ ಅರೈವಲ್ಸು 30% ಅಷ್ಟೇ ಬಂದಿದೆ ನಮ್ಮ ಯಶವಂತಪುರ ಮಾರ್ಕೆಟ್ಗೆ. ನಿನ್ನ 70% ಅರೈವಲ್ಸು ಮಹಾರಾಷ್ಟ್ರ ಕಡೆಯಿಂದ ಬಂದಿದೆ. ಓ ಮೈ ಗಾಡ್, ಇದನ್ನು ನೀವು ತುಂಬ ಇಂಪಾರ್ಟೆಂಟಾಗಿ ಗಮನಿಸಬೇಕಾಗತ್ತೆ. ಇದು ಎಕ್ಸ್ಟ್ರಾ ಸೂಪರ್ ಸೈಜ್ ಇದ್ದಲ್ಲಿ ಕರ್ನಾಟಕದ ಆನಿಯನ್ನು 1700 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ 1500 ರೂಪಾಯಿಂದ 1600 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 1500 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಇವಾಗ ನಾನು ನಿಮಗೇನು ರೇಟ್ ತಿಳಿಸ್ಕೊಟ್ಟಿದ್ದೀನಲ್ವ, ಅದು ವಿಜಯಪುರದ ಓಲ್ಡ್ ಆನಿಯನ್ ರೇಟ್, ಗೊತ್ತಾಯ್ತಾ? ನಮ್ಮ ಯಶವಂತಪುರಕ್ಕೆ ಬಂದಿರುವಂತಹ ಆನಿಯನಲ್ಲಿ ವಿಜಯಪುರದ ಓಲ್ಡ್ ಆನಿಯನ್ ರೇಟ್ಗೆ ಈ ರೇಟ್ ಹೋಗಿದೆ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಬೇರೆ ಕಡೆಯಿಂದ ಆನಿಯನ್ ಬಂದಿದೆ, ಅಂದರೆ ಕರ್ನಾಟಕದ ಒಳಗಡೆನೆ ಅದು 7000 ಬ್ಯಾಗ್ಸ್ ಬಂದಿದೆ. ಆ ಈರುಳ್ಳಿಗೆ ಏನು ರೇಟ್ ಹೋಗಿದೆ ಅಂತ ಹೇಳಿ ನಾವಿವಾಗ ನೋಡೋದಾದರೆ, ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ 1000 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ. ಮಿಕ್ಸ್ ತಂದಲ್ಲಿ ಮಿಕ್ಸ್ ಆನಿಯನ್ಗೆ 800 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಆಂಧ್ರ ಆನಿಯನ್ಗೆ 700 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಓಕೆನಾ? ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ನ ರೇಟ್ ನೋಡ್ತಾ ಹೋಗೋಣ. ಎಕ್ಸ್ಟ್ರಾ ಸೂಪರ್ ಸೈಜ್ ಇದ್ದಲ್ಲಿ 2100 ರೂಪಾಯಿಂದ 2200 ರೂಪಾಯಿ ತನಕ ಹೋಗಿದೆ. ಇದು 70% ಅರೈವಲ್ಸು ಇವತ್ತು ಮಹಾರಾಷ್ಟ್ರದಿದೆ. ಅದರಲ್ಲಿ ಎಕ್ಸ್ಟ್ರಾ ಸೂಪರ್ ಸೈಜ್ಗೆ 2100 ರೂಪಾಯಿಂದ 2200 ರೂಪಾಯಿ ತನಕ ಹೋಗಿದೆ. ಬಿಗ್ ಸೈಜಲ್ಲಿ ಇರುವಂಥ ಈರುಳ್ಳಿಗೆ 1900 ರೂಪಾಯಿಂದ 2000 ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು 1600 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು 1400 ರೂಪಾಯಿಂದ 1600 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 1000 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 400 ರೂಪಾಯಿಂದ 600 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 600 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 1200 ರೂಪಾಯಿಂದ 1600 ರೂಪಾಯಿ ತನಕ ಹೋಗಿದೆ. ನಾಸಿಕ್ ಕ್ವಾಲಿಟಿ ಈರುಳ್ಳಿ 1500 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ನೋಡಿದ್ರಲ್ವಾ, ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಸೈಜ್ ವೈಸ್ಗಳ ಮೇಲಿನ ರೇಟು, ಹಾಗೆಯೇ ಟಾಪ್ ರೇಟು ಇದರಲ್ಲೇ ನೀವು ತಿಳ್ಕೊಂಡ್ರಿ. ಇವತ್ತು 17 ರೂಪಾಯಿಂದ 18 ರೂಪಾಯಿ ತನಕ ಕರ್ನಾಟಕದ ಆನಿಯನ್ ಟಾಪ್ ರೇಟ್ ನಡೀತಿದೆ. ಆ್ಯಂಡ್ ಮಹಾರಾಷ್ಟ್ರ ಆನಿಯನ್ ಟಾಪ್ ರೇಟು 21 ರೂಪಾಯಿಂದ 22 ರೂಪಾಯಿ ತನಕ ಮಾತ್ರ ನಡೀತಿದೆ. ಇವತ್ತು ಅರೈವಲ್ಸು ಜಾಸ್ತಿ ಬಂದಿದೆ ಮಹಾರಾಷ್ಟ್ರ ಕಡೆಯಿಂದ. ಯಾಕಂದರೆ 30% ಅಷ್ಟೇ ನಮ್ಮ ಕರ್ನಾಟಕದ ಅರೈವಲ್ಸ್ ಬಂದಿರೋದು. ಉಳಿದಿರುವಂತಹ ಅರೈವಲ್ಸು ಪೂರ್ತಿನೂ ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಅಂದರೆ ಇವತ್ತು ಯಶವಂತಪುರ ಮಾರ್ಕೆಟ್ಗೆ 50,000 ಬ್ಯಾಗ್ಸ್ ಬಂದಿದೆ. ಅದರಲ್ಲಿ 0.75% ಮಹಾರಾಷ್ಟ್ರದೇ ಇದೆ, ನೋಡಬಹುದು. ಹಾಗಾಗಿ ಇವತ್ತು ಅರೈವಲ್ಸ್ ಕೂಡ ಜಾಸ್ತಿ ಇದೆ. ಇದೇ ಕಂಟಿನ್ಯೂ ಆದರೆ ನಿನ್ನ ಸೋಮವಾರ ರೇಟು ಇನ್ನೂ ಕಡಿಮೆ ಆಗಿಬಿಡತ್ತೆ. ಇದು ನಮ್ಮ ಕರ್ನಾಟಕದ ರೈತರು ಇದನ್ನು ತುಂಬ ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಸೋಮವಾರ ತರೋ ಅಂಥವರು ಯಾರೆಲ್ಲ ಯಶವಂತಪುರ ಮಾರ್ಕೆಟ್ಗೆ ತರ್ತಾ ಇದ್ದೀರೋ, ನೀವು ತುಂಬ ಮುಖ್ಯವಾಗಿ ಗಮನಿಸ್ಬಿಟ್ಟು ನೀವು ತರಬೇಕಾಗತ್ತೆ. ಇವಾಗ 17 ರೂಪಾಯಿಂದ 18 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ನಾವು ಅಂದ್ಕೊಂಡ್ವಿ ಒಂದು 2 ವೀಕ್ಸಲ್ಲಿ ರೇಟ್ ಜಾಸ್ತಿ ಆಗಬಹುದೇನೋ ಅಂತ ಹೇಳಿಬಿಟ್ಟು, ಬಟ್ಟು ರೇಟ್ ಏನೋ ಜಾಸ್ತಿ ಆಗಿಲ್ಲ ಇಲ್ಲಿವರೆಗೂ. ನಿನ್ನ ಸೋಮವಾರದ ತನಕ ನಾವು ಕಾದು ನೋಡಬೇಕಾಗತ್ತೆ, ರೇಟು ಜಾಸ್ತಿ ಆಗತ್ತಾ ಅಥವಾ ಇನ್ನೂ ಕಡಿಮೆ ಆಗತ್ತಾ ಅನ್ನೋದನ್ನ. ಈರುಳ್ಳಿ ರೇಟು ಆ್ಯಂಡ್ ಶುಂಠಿ ರೇಟು ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ, ಶುಂಠಿ ರೇಟು ಜಾಸ್ತಿನೇ ಇದೆ. ಶುಂಠಿನ ಬೆಳೆದಿರುವಂಥ ರೈತರು ನೀವು ಬೇಗ ಬೇಗ, ಅಂದರೆ ಎಲ್ಲ ಚೆನ್ನಾಗಿ ಬೆಳೆದಿದ್ದರೆ ಬೇಗ ಬೇಗನೆ ಕಿತ್ತು ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಅದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಆ್ಯಂಡ್ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಇದೆ. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ರೇಟು ಜಾಸ್ತಿ ಇದೆ. ಅದರಲ್ಲೂ ಪೆಪ್ಸಿ ಆಲೂಗಡ್ಡೆ ರೇಟ್ ಅಂತೂ ಇನ್ನೂ ಜಾಸ್ತಿ ಇದೆ. ಸೊ ಯಾರೆಲ್ಲ ಈ ಆಲೂಗಡ್ಡೆನ ಬೆಳೆದಿದ್ದೀರಲ್ವ, ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಅದರಲ್ಲೂ ಕೂಡ ಯಾವುದೇ ರೀತಿಯ ಡೌಟ್ ಬೇಡ. ನೀವು ಸೋಮವಾರ ಕೂಡ ರೇಟ್ ಜಾಸ್ತಿನೇ ಆಗಿರತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಆ್ಯಂಡ್ ಬೆಳ್ಳುಳ್ಳಿ ರೇಟು ಸೋಮವಾರ ಜಾಸ್ತಿ ಆಗತ್ತಾ ಅಥವಾ ಕಡಿಮೆ ಆಗತ್ತಾ ಅಂತ ಕಾದು ನೋಡಬೇಕಾಗತ್ತೆ. ಯಾಕಂದರೆ ಇವತ್ತು 150 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ ಬೆಳ್ಳುಳ್ಳಿ. ಸೊ ಅದನ್ನು ಕೂಡ ನೀವು ಗಮನದಲ್ಲಿಟ್ಬಿಟ್ಟು ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ನೋಡಿಕೊಂಡು ನೀವು ಮಾರಬೇಕಾಗತ್ತೆ.
ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿ. ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಅಂದರೆ ಸೋಮವಾರ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ಎಲ್ಲ ಯಾರೆಲ್ಲ ನೋಡ್ತಿದ್ದೀರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.